ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಾವು ಕೆಲವೊಂದು ಸಮಸ್ಯೆಗಳನ್ನು ಹೇಳ್ಕೊಡೋದಕ್ಕೂ ಆಗೋದಿಲ್ಲ, ಹಾಗೆಯೇ ನಮ್ಮಲ್ಲಿ ಇಟ್ಕೊಂಡು ಕೊರಗೋದಕ್ಕೂ ಆಗೋದಿಲ್ಲ. ಆ ಥರ ಸಮಸ್ಯೆಗಳನ್ನು ನಾವು ಅನುಭವಿಸ್ತಾ ಇರ್ತೀವಿ. ಆ ಸಮಸ್ಯೆಗಳೇನು ಅಂತ ನೀವು ಹೆಡ್ಡಿಂಗಲ್ಲಿ ನೋಡ್ತಾ ಇರ್ಬೋದು, ಟೈಟಲಲ್ಲಿ ಯಾವ ರೀತಿ ಸಮಸ್ಯೆಗಳನ್ನು ನಾವು ಎದುರಿಸ್ತೀವಿ ಅಂತ. ಕೆಲವೊಂದು ಮಾಟ ಮಂತ್ರಗಳಾಗಿದೆ, ನಮ್ಮ ಮೇಲೆ ಪ್ರಯೋಗ ಆಗಿದೆ, ಏನಾದರೂ ನಮಗೆ ಹಿತಶತ್ರುಗಳು ಅಂತ ಇದ್ದಾಗ ಈ ಥರ ಒಂದು ಅನುಭವಗಳಾಗಿರುತ್ತೆ. ಆ ಒಂದು ಅನುಭವಗಳನ್ನು ನಾವು ಯಾವ ರೀತಿ ಬಗೆಹರಿಸ್ಕೋಬೇಕು? ಈಗ ಯಾರ ಮೇಲೂ ಕೂಡ ದೂರೋದಕ್ಕೂ ಆಗೋದಿಲ್ಲ, ಯಾರು ಅಂತ ಕೂಡ ಗೊತ್ತಿರೋದಿಲ್ಲ. ಈಗ ಸಂಬಂಧಿಕರೇ ಆಗಿರ್ಬೋದು, ಹಿತೈಷಿಗಳೇ ಆಗಿರ್ಬೋದು, ನಮ್ಮ ಬಂಧುಗಳೇ ಆಗಿರ್ಬೋದು, ಅಥವಾ ನಮ್ಮ ಪರಿಚಯಸ್ಥರೇ ಆಗಿರ್ಬೋದು, ನಮ್ಮ ಒಂದು ಏಳಿಗೆನ ಸಹಿಸ್ಕೊಳ್ಳೋಕ್ಕಾಗದೆ ಮಾಡಿರೋಂತಹ ಕೆಲವೊಂದು ವಾಮಾಚಾರಗಳಿರ್ಬೋದು. ಹಾಗೆಯೇ ಏನು ಮಾಡೋದಕ್ಕಾಗೋದಿಲ್ಲ, ಕೆಲವೊಂದು ಸಲ ಪರಿಸ್ಥಿತಿಗೆ ಕೈ ಬಿಟ್ಟು ನಾವು ಏನಾದರೂ ಒಂದು ಸಮಸ್ಯೆಗಳನ್ನು ಎದುರಿಸ್ತಾನೆ ಇರ್ತೀವಿ. ಆ ಸಮಸ್ಯೆಗಳೆಲ್ಲನೂ ಕೂಡ ಹೊರಬರಬೇಕು. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ನಾವು ಯಾವ ರೀತಿ ಬಗೆಹರಿಸ್ಕೋಬೇಕು, ಯಾವ ರೀತಿ ನಾವು ಆ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡ್ಕೋಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ವಿಡಿಯೋ ಫಸ್ಟು ನೀವೇ ನೋಡಬಹುದು. ಹಾಗೆ ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಡ್ತಾ ಹೋಗ್ತೀನಿ. ನಾವು ಈ ಒಂದು ವಾಮಾಚಾರಕ್ಕೆ ಅಥವಾ ಮಾಟ ಮಂತ್ರ ತಂತ್ರಗಳಿಂದ ಯಾವ ರೀತಿ ಮುಕ್ತಿಯನ್ನು ಪಡ್ಕೋಬೋದು, ಯಾವ ರೀತಿ ನಾವು ಆ ಒಂದು ತಂತ್ರವನ್ನು ನಾವು ಸರಳವಾದ ರೀತಿಯಲ್ಲಿ ಯಾವ ರೀತಿ ನಾವು ಒಂದು ಮುಕ್ತಿಯನ್ನು ಪಡ್ಕೋಬೇಕು, ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳೋದು ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. ನಮಗೆ ಫಸ್ಟು ನಾನು ಹೇಳ್ತೀನಿ, ಮಾಟ ಮಂತ್ರ ಆಗಿದ್ದರೆ ನಮಗೆ ಯಾವ ರೀತಿಯ ಒಂದು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಇದ್ದಕ್ಕಿದ್ದಾಗೆ ಸುಸ್ತಾಗೋದು, ಯಾವ ಕೆಲಸಗಳಲ್ಲೂ ಕೂಡ ಆಸಕ್ತಿ ಇರೋದಿಲ್ಲ, ಯಾವ ಕೆಲಸ ಮಾಡ್ತೀನಿ ಅಂದರೂ ಕೂಡ ಮೈ ಭಾರ ಅಂತ ಅನಿಸೋದು, ಸುಮ್ಮನೆ ಕೈ ಕಾಲುಗಳು ಸೆಳೆತ ಆಗೋದು. ಇದಕ್ಕಿಂತ ಮುಂಚೆ ಆ್ಯಕ್ಟಿವ್ ಆಗಿದ್ದಂತಹ ವ್ಯಕ್ತಿ ಇದ್ದಕ್ಕಿದ್ದಾಗೆ ತುಂಬ ಸುಸ್ತು, ಒಂಥರ ಏನಪ್ಪ ಅಂದರೆ ಆಲಸ್ಯ ಜೀವನ ಅನ್ನೋ ಥರ ಆಗಿಬಿಟ್ಟಿರುತ್ತೆ. ಯಾವ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಆ ಕೆಲಸದಲ್ಲಿ ಅಡಚಣೆ ಆಗ್ತಾ ಇರತಕ್ಕಂಥದ್ದು, ನಮಗೆ ಮಾಡೋದಕ್ಕೆ ಮನಸ್ಸಿಲ್ಲದೆ ಇರತಕ್ಕಂಥದ್ದು, ಈ ಥರ ಸಾಕಷ್ಟು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ. ಹಾಗೆಯೇ ಆರೋಗ್ಯ ಸಮಸ್ಯೆಯಲ್ಲೂ ಕೂಡ ತುಂಬಾ ಸಮಸ್ಯೆಗಳಿರುತ್ತೆ. ಆರೋಗ್ಯ ಚೆನ್ನಾಗಿರುತ್ತೆ, ಆದರೆ ನಮ್ಮ ಒಳಗೆ ಏನೋ ಒಂಥರ ನೋವು ಕಾಡಿಸ್ತಾ ಇರುತ್ತೆ. ಹಾಸ್ಪಿಟ್ಲಿಗೆ ಹೋದರೆ ಎಲ್ಲ ರಿಪೋರ್ಟ್ಸು ಕೂಡ ನಾರ್ಮಲ್ ಬರ್ತಾ ಇರುತ್ತೆ, ಆದರೆ ನೋವು ಮಾತ್ರ ಕಡಿಮೆ ಆಗ್ತಿರೋದಿಲ್ಲ. ಇಂಥ ಎಲ್ಲ ಒಂದು ಸಮಸ್ಯೆಗಳಿಗೆ ನಾವು ಅಂದ್ಕೊಳ್ಳೋದೇ ಮಾಟ ಮದ್ದು ಅಥವಾ ವಾಮಾಚಾರ ಆಗಿದೆ, ನಮ್ಮ ಮೇಲೆ ಏನೋ ಒಂದು ಪ್ರಯೋಗ ಆಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ತೀವಿ. ಹಾಗೆ ನಾವು ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ದುಡ್ಡು ನಿಲ್ತಾ ಇರೋದಿಲ್ಲ. ನಮ್ಮ ಮನೇಲಿ ಏನೇ ಎಷ್ಟೇ ಒಂದು ಚೆನ್ನಾಗಿ ದುಡಿಮೆ ಆಗ್ತಾಯಿದೆ ಅಂತ ಹೇಳಿದ್ರು ಕೂಡ ಆ ದುಡ್ಡು ಮನೆ ಒಳಗೆ ಬಂದ ತಕ್ಷಣವೇ ಹೇಗೆ ಖರ್ಚಾಗತ್ತೆ ಅನ್ನೋದು ಗೊತ್ತಾಗ್ತಿರೋದಿಲ್ಲ. ಊಟ ಸೇರೋದಿಲ್ಲ, ನಿದ್ದೆ ಬರೋದಿಲ್ಲ, ಏನೋ ಒಂಥರ ಮನಸ್ಸಿಗೆ ಕಿರಿಕಿರಿ.
ತುಂಬ ಆಲಸ್ಯತನ, ಮಕ್ಕಳಲ್ಲೂ ಕೂಡ ರೇಗಾಡೋದು, ಮನೆಯಲ್ಲಿ ರೇಗಾಡೋದು, ಹೆಂಡತಿ ಮಕ್ಕಳ ಜೊತೆ ಹೊಡೆದಾಡೋದು, ಈ ಥರ ಕೆಲವೊಂದು ಸಮಸ್ಯೆಗಳು ಒಂದಕ್ಕೊಂದು ಒಂದಕ್ಕೊಂದು ಅಂಟ್ಕೊಳ್ತಾ ಹೋಗುತ್ತೆ. ಆ ಸಮಸ್ಯೆಗಳೆಲ್ಲದರಿಂದ ಕೂಡ ನಾವು ಯಾವ ರೀತಿ ಬಗೆಹರಿಸ್ಕೋಬೇಕು, ಯಾವ ಒಂದು ನಾವು ಯಾರ ಹತ್ರನಾದರೂ ಹೋಗ್ತೀವಿ ಅಂದರೆ ಅದಕ್ಕೆ ಸಾವಿರಾರು ಸಾವಿರಾರು ರೂಪಾಯಿ ಯಾಕೆ ತುಂಬಾ ದುಡ್ಡು ಖರ್ಚು ಮಾಡಬೇಕಾಗತ್ತೆ. ಹಾಗೆಯೇ ಕೆಲವೊಂದು ವಾಮಾಚಾರಗಳನ್ನು ನಾವು ಯಾವ ರೀತಿ ಮನೇಲೇ ನಾವು ಒಂದು ಸರಳವಾದ ರೀತಿಯಲ್ಲಿ ಯಾವ ರೀತಿ ಬಗೆಹರಿಸ್ಕೊಳ್ಳೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ತುಂಬಾ ಪವರ್ಫುಲ್ ಆಗಿರುವಂತಹ ರೆಮಿಡಿ ಅಂತಲೇ ಹೇಳ್ಬೋದು. ನೀವು ಇದನ್ನು ಖಂಡಿತ ಮಾಡಿ ನೋಡಿ, ನೀವೇ ಹೇಳ್ತೀರಾ ಇಷ್ಟು ಬೇಗ ನಾನು ಚೇತರಿಸ್ಕೊಂಡ, ನನಗೆಲ್ಲ ನೋವುಗಳು ಮಾಯ ಆಯಿತಾ ಅಂತ ಹೇಳ್ಬಿಟ್ಟು ನೀವೇ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ. ಹಾಗೆಯೇ ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ತಾಮ್ರದ ಚೆಂಬು ಅಥವಾ ಲೋಟದಲ್ಲಿ ನೀವು ರಾತ್ರಿ ನೀರನ್ನು ಒಂದು ದೇವರ ಮುಂದೆ, ನಿಮಗೆ ಇಷ್ಟವಾಗಿರ್ತಕ್ಕಂಥ ದೇವರು ಬಜರಂಗಿ ಆಗಿರ್ಬೋದು, ಆಂಜನೇಯ, ಬಜರಂಗಿ ಅಥವಾ ಆಂಜನೇಯನ ಫೋಟೋ ಇದ್ದರೆ ಆಂಜನೇಯನ ಭಕ್ತಿಯಿಂದ ಬೇಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ನಿಮಗೆ ಯಾವುದೇ ಒಂದು ಸಮಸ್ಯೆಗಳು ಕಾಡಿಸ್ತಾ ಇದೆ ಅಂತ ಹೇಳಿದಾಗ ಆ ಸಮಸ್ಯೆಗಳನ್ನು ನೀವು ದೇವ್ರ ಮುಂದೆ ಭಕ್ತಿಯಿಂದ ಬೇಡಿಕೊಂಡು ಹೇಳ್ಕೊಳ್ಳಿ. ಬೇಡ್ಕೊಂಡಾದಮೇಲೆ ಆ ತಾಮ್ರದ ಲೋಟ ಅಥವಾ ಚೆಂಬನ್ನು ನೀರನ್ನು ತುಂಬಿಟ್ಟು ಅದರಲ್ಲಿ ಇಡಿ. 5 ಅದಕ್ಕೆ ತುಳಸಿ ಎಲೆಗಳನ್ನು ಹಾಕಿ. ತುಳಸಿ ಎಲೆಗಳನ್ನು ನೀವು 5 ತುಳಸಿ ಎಲೆಗಳನ್ನು ಹಾಕಬೇಕು. ಸಮಸ್ಯೆ ತೀವ್ರವಾಗಿದೆ, ನನಗೆ ಆರೋಗ್ಯ ತುಂಬ ಕೆಡ್ತಾ ಇದೆ, ನನಗೆ ಮಾಟ ಮಂತ್ರದ ಪ್ರಯೋಗ ಆಗಿದೆ ಅಂತ ಅನ್ನೋರು 5 ತುಳಸಿ ದಳಗಳನ್ನು ಹಾಕಿ. ಇಲ್ಲ ನನಗೇನೋ ಒಂಥರ ಆಲಸ್ಯ ಇದೆ ಅಂತ ಅನ್ನೋರು ಕೂಡ ಒಂದು 3ರಿಂದ 2, 3 ಈ ಥರ ಎಲೆಗಳು ನಿಮಗೆ ಎಷ್ಟು ಬೇಕೋ ಅಷ್ಟು ಎಲೆಗಳನ್ನು ಹಾಕ್ಕೊಳ್ಳಿ. ಬೇಕು ಅನ್ನೋರು 5 ಎಲೆಗಳನ್ನು ಕೂಡ ಹಾಕೋಬೋದು. 5 ಎಲೆಗಳನ್ನು ಹಾಕಿ ಒಂದು ಪ್ಲೇಟನ್ನು, ಅದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಡಿ. ನಿಮ್ಮ ಸಮಸ್ಯೆಗಳನ್ನು ಆ ದೇವ್ರ ಮುಂದೆ ಹೇಳಿ. ನಿಮಗೆ ಇಷ್ಟವಾಗಿರ್ತಕ್ಕಂಥದ್ದು ಗುರು ಆಗಿರ್ಬೋದು, ನೀವು ಯಾವ ಒಂದು ದೇವರನ್ನು ಅತಿಯಾಗಿ ನಂಬ್ತೀರಾ ಆ ಒಂದು ದೇವರ ಫೋಟೋ ಮುಂದೆ ಆ ಒಂದು ತಾಮ್ರದ ಚೆಂಬು ಅಥವಾ ಲೋಟದಲ್ಲಿ ನೀರನ್ನು ತುಂಬಿಟ್ಟು ಅದಕ್ಕೆ ತುಳಸಿ ಎಲೆಗಳನ್ನು ಹಾಕಿ ನೀವು ಆ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣವೇ ಮುಖ ತೊಳ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿ ಆ ನೀರನ್ನು ಕುಡಿ. ಆ ತುಳಸಿ ಎಲೆಯ ಮುಖಾಂತರನೇ, ತುಳಸಿ ಎಲೆಯ ಸಮೇತನೇ ನೀವು ನೀರನ್ನು ಕುಡಿಬೇಕು. ತುಳಸಿ ಎಲೆಗಳನ್ನು ಅಗದು ನುಂಗಬೇಕು. ಈ ಥರ ಮಾಡ್ತಾ ಬನ್ನಿ, ಖಂಡಿತ ನಿಮಗೆ 11 ದಿನದ ಒಳಗಡೆ ನಿಮಗೆ ಯಾವ ಮಾಟ ಮಂತ್ರ ತಂತ್ರಗಳಿದ್ರೂ ಕೂಡ ಅದು ಅಲ್ಲೇ ಸರ್ವನಾಶ ಆಗೋಗುತ್ತೆ. ಪ್ರತಿದಿನ 11 ದಿನ ಅಂತಲ್ಲ, ಪ್ರತಿದಿನ ಮಾಡ್ತಾ ಬಂದರೂ ಕೂಡ ಯಾವ ಒಂದು ಶತ್ರು ಕೂಡ ಅಲ್ಲೇ ನಾಶ ಆಗೋಗ್ತಾರೆ. ಅವ್ರು ಯಾವ ಒಂದು ಇದನ್ನು ಮಾಡಿದ್ರು ಕೂಡ ಅದು ಯಾವುದೂ ಕೂಡ ನಾಟೋದಿಲ್ಲ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥದ್ದು ಈ ಒಂದು ರೆಮಿಡಿ ಅಂತಲೇ ಹೇಳ್ಬೋದು, ಈ ಒಂದು ತಂತ್ರ ಅಂತಲೇ ಹೇಳ್ಬೋದು. ತುಳಸಿ ಎಲೆಗೆ ಅಷ್ಟೊಂದು ಪವರ್ಫುಲ್ ಆಗಿರ್ತಕ್ಕಂಥದ್ದು ಶಕ್ತಿ ಇದೆ. ಹಾಗಾಗಿ ತುಳಸಿ ಎಲೆಯನ್ನು ಹಾಕಿ ಆ ನೀರನ್ನು ರಾತ್ರಿ ನೆನೆ ಇಟ್ಟು ತುಳಸಿ ಎಲೆಯಲ್ಲಿ ಆ ನೀರನ್ನು ಬೆಳಗ್ಗೆ ನಾವು ಸೇವನೆ ಮಾಡೋದ್ರಿಂದ ಯಾವ ತಂತ್ರ ಮಂತ್ರ ಮಾಟ ಮಂತ್ರಗಳು ಯಾವುದು ಕೂಡ ನಮ್ಮ ಹತ್ರನೂ ಕೂಡ ಬರೋದಿಲ್ಲ. ಇರೋ ಅಂತಹದ್ದೆಲ್ಲನೂ ಕೂಡ ಕ್ಲಿಯರ್ ಆಗ್ತಾ ಬರುತ್ತೆ.
ಇದನ್ನು ನೀವು ಮಾಡಿ ನೋಡಿ, ಪ್ರತಿ ದಿವಸನೂ ಮಾಡಿ ನೋಡಿ, ಖಂಡಿತ ನಿಮಗೆ ಒಂದು ಒಳ್ಳೆಯ ಅನುಭವ ಆಗುತ್ತೆ. ನೀವು ಆರೋಗ್ಯವಾಗಿರ್ತೀರ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಎಲ್ರಿಗೂ ಕೂಡ ಶೇರ್ ಮಾಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.